ಇಂಡಿಯಾ ಮೈತ್ರಿಕೂಟದವರು ಎಲ್ಲರೂ ಸೇರಿ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಿ ಅಭ್ಯರ್ಥಿ ಅಂತ ಹೇಳ್ಯಾರ.
ಅಲ್ಲ, ಇಂತಹ
ಅದು ನಮ್ಮ ಪಕ್ಷ ಕೂಡ ಅದಕ್ಕೆ ಒಪ್ಪ್ಯದ, ಅದಕ್ಕೆ ಒಪ್ಪ್ಯದ. ರಾಹುಲ್ ಗಾಂಧಿ ಅವರು ಒಪ್ಪ್ಯಾರ, ಸೋನಿಯಾ ಗಾಂಧಿ ಅವ್ರನ್ನು ಒಪ್ಪಿದಾರೆ.
ಅಲ್ಲ, ಅದು ಆ ಟೈಪ್ ಪ್ರೊಜೆಕ್ಟೆಡ್ PM ಅಂತ ಬಿಂಬಿಸುವಂತ ಪ್ರಯತ್ನ ಸಂದರ್ಭದಲ್ಲಿ ಈಗ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವರು ಪ್ರಧಾನಿ ಆಗ್ಬೇಕು ಅನ್ನೋ ಒಂದು ಮಾತನ್ನ ಹೇಳಿರೋದು,
ಮೊದಲಿಂದ ಇಲ್ಲ, ಮೊದಲು ನಮ್ಮ ಪಕ್ಷದಾಗ ನಮ್ಮ ಪಕ್ಷದ ಪ್ರಧಾನಿ ಅಭ್ಯರ್ಥಿ ರಾಹುಲ್ ಗಾಂಧಿ ಅವರು ಇದ್ದರು. ಆ ಕಂಟೆಸ್ಟ್ನಾಗ ಹೇಳಿರ್ಬೇಕು. ಒಟ್ಟು ಈಗೇನಾಗ್ಯದ, ಇಂಡಿಯಾ ಮೈತ್ರಿಕೂಟದ ಏನು ಅಭ್ಯರ್ಥಿ ಅದ, ಇವತ್ತು ಎಲ್ಲರೂ ಸೇರಿ ಮಲ್ಲಿಕಾರ್ಜುನ ಖರ್ಗೆ ಅವರು ಸೀನಿಯರ್ ಅದ, ಲೋಕಸಭಾ ಮತ್ತು ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರಾಗಿ ಒಳ್ಳೆ ಕೆಲಸ ಮಾಡ್ಯಾರ ಅಂತ ಹೇಳೋದು. ಹಾಗಾಗಿ ಅವರಿಗೆ ಅವರು ಎಲ್ಲರೂ ಸೇರಿ ಎಲ್ಲ ಇಂಡಿಯಾ ಪಕ್ಷದವರು ಪ್ರಾಜೆಕ್ಟ್ ಮಾಡ್ಯಾರ.
ಖರ್ಗೆ ಅವರು PM ಆಗೋದು ಸಿದ್ದರಾಮಯ್ಯ ಅವ್ರಿಗೆ ಬೇಕಾಗಿಲ್ಲ ಅನ್ನೋ ಮಾತಲ್ಲಿ ಆ ಟೈಪ್ ಬಿಂಬಿತವಾಗ್ತಾ ಇದೆ ಪಕ್ಷದವರು.
ಹಂಗೆ ಸುಳ್ಳು, ನಮ್ಮ ಪಕ್ಷದ ಅಧ್ಯಕ್ಷರಾರ ಅವರು, ಖರ್ಗೆ ಅವರು ಪಕ್ಷದ ಅಧ್ಯಕ್ಷರಾರ ಮಲ್ಲಿಕಾರ್ಜುನ ಖರ್ಗೆ ಅವರು.
ರಾಜ್ಯದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ಬೇಕಾದಂತ ಸಂದರ್ಭದಲ್ಲಿ ಸಹಿತ ಸಿದ್ದರಾಮಯ್ಯ ಅವರು ಅಡ್ಡಿ ಆದ್ರು, ಈಗಲೂ ಅವ್ರಿಗೆ ಮನಸ್ಸಿಲ್ಲ ಅನ್ನೋದು.
ನೋಡ್ರಿ, ಯಾರು ಯಾವಾಗೂ ಅಡ್ಡಿ ಆಗಿಲ್ಲ. ನಮ್ಮ ಹಣೆ ಬರಲು ಬೇಕು. ಎರಡು ಸರ್ತಿ ತಪ್ಪಿತ್ತು, ಎರಡೇನು ಮೂರು ಸರ್ತಿ ತಪ್ಪಿತ್ತು. ಅದ್ರ ಬಗ್ಗೆ ಇದೇನಿಲ್ಲ. ಅವರು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗ್ತಕ್ಕಂಥ ಎಲ್ಲ ಹೋಗ್ಯತೆ. ಯಾರೂ ಯಾರಿಗೆ ಅಡ್ಡ ಆಗ್ತಕ್ಕಂಥ ಪ್ರಶ್ನೆ ಇಲ್ಲ, ಯಾರು ಯಾರಿಗೆ ಅಡ್ಡ ಹಾಕಿಲ್ಲ. ಪಕ್ಷದ ತೀರ್ಮಾನ ಇರ್ತದೆ, ಪಕ್ಷದ ತೀರ್ಮಾನಕ್ಕೆ ಅವ್ರು ಒಪ್ಕೊಂಡಾರ ಅವರು.
ಸರಿ, ಯತ್ನಾಳ್ ಅವರು ಅದು ಕೋವಿಡ್
ಅಲ್ಲ, ನಾಯಕ ಹಿಂದುಳಿದವರ ಅಭಿವೃದ್ಧಿ ಆಗಬೇಕು ಅಂತಾರ. ಮಮತಾ ಬ್ಯಾನರ್ಜಿ ಅವರು, ಕೇಜ್ರಿವಾಲ್ ಅವರು ಬೇಕಾಯ್ತು ಖರ್ಗೆ ಅವರು PM ಆಗಬೇಕು ಅಂತೇಳಿ. ಕಾಂಗ್ರೆಸ್ ಪಕ್ಷದ ಒಬ್ಬ ನಾಯಕರು ಖರ್ಗೆ ಅವರನ್ನು ಸಮರ್ಥನೆ ಮಾಡ್ಕೊಳ್ತಿಲ್ಲ, ಖರ್ಗೆ ಅವ್ರು ಆಗ್ಬೇಕು ಅನ್ನುವಂತ ಮಾತು ಹೇಳ್ತಿಲ್ಲ.
ಇಲ್ಲ, ನಾವು ಒಪ್ಪಿವಲ್ರಿ, ಇಲ್ರಿ, ಕೇಳ್ರಿ, ನಮ್ಮ ಪಕ್ಷ ಕೂಡ ಒಪ್ಪ್ಯದಲ್ಲ. ಯಾರ ಇಲ್ಲ ನಮ್ಮ ಪಕ್ಷ ಒಪ್ಪಿಲ್ಲ ಅಂತ ಎಲ್ಲರೂ ಹೇಳಿತ ಸರ್.
ನಿನ್ನೆ ಸಿದ್ದರಾಮಯ್ಯನವರೇ ರಾಹುಲ್ ಗಾಂಧಿ ಅವರು ಆಗ್ಬೇಕಂತ
ಅದು ಮೊದಲು ನಮ್ಮ ಪಕ್ಷದಾಗ ಇರತಕ್ಕಂಥದ್ದು. ನಮ್ಮ ಪಕ್ಷದ ರಾಹುಲ್ ಗಾಂಧಿ ನಮ್ಮ ಪ್ರೈಮ್ ಮಿನಿಸ್ಟರ್ ಅಭ್ಯರ್ಥಿ ಅಂತ ಇತ್ತು. ಈಗೆಲ್ಲ ಒಕ್ಕೂಟದ ಅಭ್ಯರ್ಥಿ ಖರ್ಗೆ ಅಂತ ಅಂದ್ಮೇಲೆ ಎಲ್ಲ ರಾಹುಲ್ ಗಾಂಧಿ ಒಪ್ಪ್ಯಾರಲ್ಲ, ಮತ್ತೆ ಯಾರು ಒಪ್ಪಬೇಕು?
ಅಲ್ಲಲ್ಲ ಸರ್,
ಯಾರು ಒಪ್ಪಬೇಕು? ಸುಮ್ಮನೆ ಸಣ್ಣ ಕಟ್ಟಿಗೆ ಯಾಕೆ ಊಟ ಮಾಡ್ತಾರೆ?
ಈ ರಾಜ್ಯದ CM ಅವರು ಹೇಳ್ತಾ ಇರ್ತಕ್ಕಂಥದ್ದು ರಾಹುಲ್ ಗಾಂಧಿ ಅವರು ಆಗ್ಬೇಕು, ಅದು ಖರ್ಗೆ ಅವರು ಆಗ್ಬೇಕು ಅನ್ನುವಂಥದ್ದು.
ಅವ್ರ ಆಸೆ ಇದ್ದಿರ್ಬೇಕು, ಆಸೆ ಇತ್ತು. ಈಗರೇ ನಾವು ಇಂಡಿಯಾದ ಏನು ತೀರ್ಮಾನ ಆಗ್ಯದ ಅದ್ರ ಪ್ರಕಾರ ನಾವು ಹೋಗ್ಲಕತ್ತೀವಲ್ಲ.